ಹಾಯ್, ನಾನು ನಿಮ್ಮ Mandya Mannina Maga Pradeep ಮಾತನಾಡ್ತಾ ಇರೋದು. ನಾನು ಚೀರನಹಳ್ಳಿ ಗ್ರಾಮಕ್ಕೆ ಹೋಗ್ತಾ ಇದ್ದೆ. ನಮ್ಮ ರೈತರು ಏನೆಲ್ಲ ಒಂದು ವ್ಯವಸಾಯ ಮಾಡಾರೆ, ಯಾವ ಥರ ಕಬ್ಬುಗಳು ನೆಟ್ಟಾರೆ, ಯಾವ ಥರ ಗಿಡ ಮರಗಳು ಬೆಳೆದಾರೆ, ಯಾವ್ಯಾವ ಥರ ವ್ಯವಸಾಯ ಮಾಡ್ತಾವ್ರೆ, ಅದೇ ಥರ ಯಾವ ಥರ ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು ಯಾವ್ಯಾವ ಥರ ಬೆಳೆದಾರೆ ಒಂದು ಟ್ರಿಪ್ ನೋಡೋಣ. ಯಾವ ಥರ ವ್ಯವಸಾಯ ಮಾಡೋರೆ ಅಂತ ಒಂದು ಟ್ರಿಪ್ ನೋಡೋಣ. ಅದೇ ಥರ ನಮ್ಮ ರೈತರು ಹಿಂದಿನ ಕಾಲದಲ್ಲಿ ಯಾವ್ಯಾವ ಥರ ಮನೆಗಳು ಕಟ್ಟಿದ್ರು ಅದೆಲ್ಲನೂ ಒಂದು ಟ್ರಿಪ್ಪು ತೋರಿಸ್ತೀನಿ ನಿಮಗೆ, ಅದನ್ನು ನೋಡೋಣ. ನೋಡಿ, ನಮ್ಮ ರೈತರು ಬೆಳೆದಿರುವಂಥ ಕಬ್ಬು ಮರ ಗಿಡಗಳು ನೋಡಿ ಯಾವ ಥರ ಐತೆ ಅಂತ. ಕಬ್ಬು ನೋಡಿ ತುಂಬ ಸಖತ್ತಾಗಿ ಬೆಳೆದಿದ್ದಾರೆ ನಮ್ಮ ರೈತರು ಬೆಳೆದಿರುವಂಥ ಮರ, ಕಬ್ಬು ಮರ ಗಿಡಗಳು, ಹಣ್ಣುಗಳು, ತರಕಾರಿಗಳು, ತೆಂಗು ಮರಗಳು, ಸೀಮೆ ಹುಲ್ಲು, ಸಾಲಾಗಿ ಮರಗಳು ಕೂಡ ನೆಟ್ಟಿದ್ದಾರೆ. ಒಳ್ಳೆ ವಾತಾವರಣ ಬರ್ತದೆ ನೋಡಿ, ಒಳ್ಳೆ ತುಂಬ ಸಖತ್ತಾಗೈತೆ ನೋಡಿ, ಯಾವ ಥರ ಐತೆ ಅಂತ ನೋಡಿ ಒಂದು ಟ್ರಿಪ್ಪು. ಅದೇ ಥರ ನಮ್ಮ ರೈತರು ಚೀರನಹಳ್ಳಿ ಗ್ರಾಮದ ರೈತರು, ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಸೇರಿರುವಂಥ ಚೀರನಹಳ್ಳಿ ಗ್ರಾಮ ನೋಡಿ, ತುಂಬ ಈ ಕಡೆನೂ ತುಂಬ ಸಖತ್ತಾಗೈತೆ. ಅದೇ ಥರ ನಮ್ಮ ರೈತರು ಗದ್ದೆ ಕೂಡ ಉಳುಮೆ ಮಾಡಿದ್ದಾರೆ ರಾಗಿ ನೆಡೋಕ್ಕೆ. ನೋಡಿ ತುಂಬ ಸಖತ್ತಾಗೈತೆ. ನೋಡಿ ಅಲ್ಲಿ ತೆಂಗಿನ ತೋಟ ಕಾಣ್ತೈತೆ ನೋಡಿ ದೂರದಲ್ಲಿ ಪಕ್ಕದಲ್ಲಿ ನೋಡಿ ತುಂಬ ಸಖತ್ತಾಗೈತೆ. ಅದೇ ಥರ ನಮ್ಮ ರೈತರು ಐತಿಹಾಸಿಕ ಮನೆಗಳು ಹಂಗಂದ್ರೆ ನಮ್ಮ ತಾತ ಮುತ್ತಾತಿರ ಕಾಲದಲ್ಲಿ ಪೂರ್ವ ಜನ್ಮ ಕಾಲದಲ್ಲಿ ಕಟ್ಟಿರುವಂಥ ಮನೆಗಳು, ನಮ್ಮ ಅಜ್ಜ ಅಜ್ಜಂದಿರು ಕಟ್ಟಿರುವಂಥ, ಅಜ್ಜಿ ಅಜ್ಜಂದಿರು ಕಟ್ಟಿರುವಂಥ ಮನೆಗಳು ಅವು ಕೂಡ ನಿಮಗೆ ತೋರಿಸ್ತೀನಿ. ಚೀರನಹಳ್ಳಿ ಗ್ರಾಮದಲ್ಲಿ ಐತೆ. ತೊಟ್ಟಿ ಮನೆ ಆಗ್ಬೋದು, ಕಂಬದ ಮನೆ ಆಗ್ಬೋದು, 16 ಕಂಬದ ಮನೆ ಆಗ್ಬೋದು, ಮಣ್ಣು ಗೋಡೆಗಳಾಗ್ಬೋದು, ಕೈಯಂಚು ಮನೆ, ಮಂಗಳೂರಂಚು ಮನೆ, ಸೀಟಿನ ಮನೆ, ತಿಕ್ಕಡಿ ಮನೆಗಳು, ಈ ಥರ ಎಲ್ಲ ಒಂದು ಪ್ರತಿಯೊಂದು ಮಾಡಿರ್ತಾರೆ, ಕಟ್ಟಿರ್ತಾರೆ. ಅದನ್ನು ತೋರಿಸ್ತೀನಿ. ಈ ಥರ ನಮ್ಮ ಚೀರನಹಳ್ಳಿ ಗ್ರಾಮದ ರೈತರು ದನ ಆಗ್ಬೋದು, ಹಳ್ಳಿಕಾರ್ ದನಗಳಾಗ್ಬೋದು, ಹಸುಗಳಾಗ್ಬೋದು, ಇಲಾಖೆ ಸಹ ಆಗ್ಬೋದು, ಎಮ್ಮೆ ಆಗ್ಬೋದು, ಆಡು, ಕುರಿ, ಕೋಳಿ, ಕೊಕ್ಕರೆ ಪ್ರತಿಯೊಂದು ಸಾಕಿರ್ತಾರೆ. ಅದನ್ನು ನಿಮಗೆ ತೋರಿಸ್ತೀನಿ ವಿಡಿಯೋ ಮುಖಾಂತರ ನೋಡಿ ಫ್ರೆಂಡ್. ತುಂಬ ಸಖತ್ತಾಗೈತೆ. ನಮ್ಮ ರೈತರು ತುಂಬ ಕಷ್ಟಪಡ್ತಾರೆ. ಆದರೂ ಕಷ್ಟಪಟ್ಟಂಥ ಇದಕ್ಕೆ ಕರೆಕ್ಟಾಗಿ ಬೆಲೆ ಸಿಗಲ್ಲ. ಅವ್ರು ಬೆಳೆದಿರುವಂಥ ಕಬ್ಬೇ ಆಗ್ಬೋದು, ರಾಗಿನೇ ಆಗ್ಬೋದು, ಭತ್ತನೇ ಆಗ್ಬೋದು, ಜೋಳನೇ ಆಗ್ಬೋದು, ತರಕಾರಿನೇ ಆಗ್ಬೋದು, ಹಣ್ಣುಗಳೇ ಆಗ್ಬೋದು, ಇವಕ್ಕೆ ಕರೆಕ್ಟಾಗಿ ಬೆಲೆ ಸಿಗಲ್ಲ. ಯಾಕೆಂದರೆ ಸರ್ಕಾರ ಮಾಡೋದಕ್ಕೆ ಜಾಸ್ತಿ ರೇಟ್ ಕೊಡಬೇಕು. ರೈತರು ಬೆಳೆದಿರುವಂಥ ಕಬ್ಬಿಗೆ ಆಗ್ಬೋದು, ಭತ್ತಕ್ಕೆ ಆಗ್ಬೋದು, ಇವಕ್ಕೆಲ್ಲ ಮುಂತಾದವುಗಳಿಗೆ ಕಡಿಮೆ ರೇಟ್ ಸಿಗ್ತದೆ ನೋಡಿ. ಅದೇ ಥರ ಇಲ್ಲೂ ಒಬ್ಬರು ಮನೆ ಕಟ್ಟಿದ್ದಾರೆ ಕಾಡಿಗೆ ಬಂದು ನೋಡಿ, ತೋಟದಲ್ಲಿ ಮನೆ ಕಟ್ಟಿದ್ದಾರೆ. ಅದೇ ಥರ ನಮ್ಮ ರೈತರು ಚೀರನಹಳ್ಳಿ ಗ್ರಾಮದ ರೈತರು ಇವರು ಆಡು ಕುರಿ ಮೇಯ್ಸಕ್ಕೆ ಹೋಗ್ತಿದ್ದಾರೆ ಕುರುಗಳು ಇಟ್ಕೊಂಡು ನೋಡಿ.
ಆಡು ಕುರಿ ಮೇಸಕ್ಕೆ ಹೋಯ್ತಾವ್ರೆ. ಕೈಲಿ ಊಟ ತಗೊಂಡು, ಬ್ಯಾಗಲ್ಲಿ ಊಟ ತಗೊಂಡು ಹೋಯ್ತಾ ಇದ್ದಾರೆ ಆಡು ಕುರಿ ನೋಡಿ. ನಮ್ಮ ಚೀರನಹಳ್ಳಿ ಗ್ರಾಮದ ರೈತರು ನೋಡಿ, ಇಲ್ಲೊಬ್ರು ದೊಣ್ಣೆ ಹಿಡ್ಕೊಂಡು ಹೋಯ್ತಿದ್ದಾರೆ, ಅಲ್ಲೊಬ್ರು ಬರ್ತಾಯಿದ್ದಾರೆ, ಅಲ್ಲೊಬ್ರು ಕುರಿ ಹೊಡಿತಿದ್ದಾರೆ ನೋಡಿ. ನಮ್ಮ ಚೀರನಹಳ್ಳಿ ಗ್ರಾಮದ ರೈತರು ಕುರಿ ಮೇಯ್ಸಕ್ಕೆ ಹೋಯ್ತಾ ಇದ್ದಾರೆ. ಇವ್ರಿಗೆಲ್ಲ ನಮ್ಮ ಕಡೆಯಿಂದ thanks. ನಿಮ್ಮ ಹೆಸರು ಅಣ್ಣ? ವೆಂಕಯ್ಯ ಅಂತ ನೋಡಿ. ಚೀರನಹಳ್ಳಿ ಗ್ರಾಮದ ರೈತರು ಇವರು. ಅದೇ ಥರ ನಮ್ಮ ರೈತರು ಏನೆಲ್ಲ ಒಂದು ಬೆಳೆದಾರೆ ನೋಡಿ. ಅದೇ ಥರ ಬಾಳೆ ಗಿಡ ಕೂಡ ಬೆಳೆದಿದ್ದಾರೆ ಮನೆ ಹತ್ರ ನೋಡಿ. ಪರಂಗಿ ಹಣ್ಣು ಗಿಡನೂ ಬೆಳೆದಿದ್ದಾರೆ. ಆ ಥರ ಈ ಕಡೆ ನೋಡಿ, ಕಬ್ಬು ಅದು ಕೂಡ ಬೆಳೆದಿದ್ದಾರೆ ನೋಡಿ. ನೋಡಿ, ಇಲ್ಲೂ ನಮ್ಮ ಅಕ್ತಿರು ಗದ್ದೆಗೆ ಹೋಗ್ತಾ ಇದ್ದಾರೆ ನೋಡಿ. ಅದೇ ಥರ ಭತ್ತದ್ದು ಹುಲ್ಲು ತಗೊಂಡು ಹೋಗ್ತಾ ಇದ್ದಾರೆ. ಮನೆ ಹತ್ರ ಹಿತ್ಲ ಅವರೆಕಾಯಿ ಗಿಡನೂ ಬೆಳೆದಿದ್ದಾರೆ ನೋಡಿ. ಅದೇ ಥರ ಹಸ ಕೂಡ ಸಾಕಿದ್ದಾರೆ ನಮ್ಮ ರೈತರು, ಚೀರನಹಳ್ಳಿ ಗ್ರಾಮದ ರೈತರು ನೋಡಿ. ಹಸಗಳು ಸಾಕಿದ್ದಾರೆ ಎರಡ. ಮನೆ ಹತ್ರ ತರಕಾರಿ ಗಿಡ ಕೂಡ ನೆಟ್ಟಿದ್ದಾರೆ. ಹೂವಿನ ಗಿಡ, ಹಿತ್ಲ ಅವರೆಕಾಯಿ ಗಿಡ ನೋಡಿ, ತುಂಬ ಸಖತ್ತಾಗಿ ನೆಟ್ಟಿದ್ದಾರೆ. ಅದೇ ಥರ ಮನೆ ಹತ್ರ ಹುಲ್ಲು ಕೂಡ ಗುಡ್ಡಿ ಹಾಕೊಂಡಿದ್ದಾರೆ ಹಸ್ಕೊಳ್ಗೆ ನೋಡಿ. ಹಿತ್ಲ ಅವರೆಕಾಯಿ ಗಿಡ ಇದು ತುಂಬ ಸಖತ್ತಾಗಿ ಬೆಳೆದಿದ್ದಾರೆ. ಅದೇ ಥರ ಪರಂಗಿ ಗಿಡ, ಕಿರ್ಲಿಕಾಯಿ ಗಿಡ, ಕಿರ್ಲೆ ಗಿಡ ನಿಜ ನೋಡಿ. ಮನೆ ಜಮೀನ್ ಹತ್ರನೇ ಮನೆ ಕಟ್ಕೊಬಿಟ್ಟಾರೆ ಇವಾಗ ಇವರು. ಊರಿಗೆ ಯಾರು ಬರ್ತಾ ಇಲ್ಲ ಇವರು, ಅಪರೂಪ ಊರು ಬರೋದು ನೋಡಿ. ತುಂಬ ಸಖತ್ತಾಗಿ ಬೆಳೆದಿದ್ದಾರೆ. ಅದೇ ಥರ ಹಳಸೆ ಹಣ್ಣು ಮರ ಕೂಡ ನೆಟ್ಟಿದ್ದಾರೆ ನಮ್ಮ ರೈತರು. ತೆಗು ಸೊಸಿನೂ ನೆಟ್ಟಿದ್ದಾರೆ ಮನೆ ಮುಂದ್ಗಡೆ ನೋಡಿ. ಇವರೇ ನಮ್ಮ ಚೀರನಹಳ್ಳಿ ರೈತರು ಇವರು. ಇವಾಗೆಲ್ಲ ಜಮೀನ್ ಹತ್ರನೇ ಮನೆ ಕಟ್ಟೋದು ಜಾಸ್ತಿ ಇವಾಗ. ಯಾಕೆಂದರೆ ಊರಲ್ಲಿದ್ದರೆ ಅವ್ರಿವರು ಬದುಕಿದ್ರೆ ಕಾಲು ಎಳಿ ಎಳಿ ಜಾಸ್ತಿ. ಅದಕ್ಕೆ ದೂರ ಬಂದ್ಬಿಟ್ಟಾರೆ ಮನೆ ಕಟ್ಕೊಂಡು ಇವರು ಇವಾಗ ನೋಡಿ. ಅದು ನಿಂತಿರೋರು ಅವ್ರ ಮಿಸ್ಸಸ್ಸು ಪ್ರೇಮಕಾಂತ ಇವರು, ಅವರು ಅವ್ರ ಮಗ ಸರಸ್ವತಕ್ಕ. ನಾವು ಹುಲ್ಮೇದನೂ ಕೂಡ ಗುಡ್ಡೆ ಹಾಕಿದ್ದಾರೆ ನೋಡಿ. ಹುಲ್ಮೇದೆ ಅದು ಕಾಣ್ತಾ ಇರೋದು, ನಮ್ಮ ರೈತರು ಗುಡ್ಡೆ ಹಾಕಿರುವಂಥದ್ದು ಹುಲ್ಮೇದೆ. ಅದೇ ಥರ ಕಬ್ಬು, ರಾಗಿ, ಭತ್ತ, ಬಾಳೆ, ಅಡಿಕೆ ಪ್ರತಿಯೊಂದು ಬೆಳೆದಿದ್ದಾರೆ ನಮ್ಮ ರೈತರು ನೋಡಿ. ಅದೇ ಥರ ಮನೆ ಹತ್ರ ಹಸ ಕೂಡ ಸಾಕಿದ್ದಾರೆ ನಮ್ಮ ರೈತರು. ನಮ್ಮ ತಾಯಿ ಒಬ್ಬರು ಬುಟ್ಟಿ ಹಿಡ್ಕೊಂಡು ಹೋಯ್ತಾ ಇದ್ದಾರೆ ತಲೆ ಮ್ಯಾಗ ತಗೊಂಡು ಮನೆಗೆ ಹೋಯ್ತವ್ರೆ. ಅದೇ ಥರ ನೋಡಿ, ಹುಲ್ಮೇದ ಕೂಡ ಗುಡ್ಡೆ ಹಾಕಿದ್ದಾರೆ ನೋಡಿ. ಎಲ್ಲ ಗದ್ದೆ ಹತ್ರ ಹೋಗಿದ್ರು ಅನಿಸ್ತದೆ ಊಟ ತಗೊಂಡು ಗಂಡಂಗೆ ಮನೆಗೆ ಹೋಯ್ತವ್ರೆ ನೋಡಿ. ನೋಡಿ, ಇದೇ ಆಡು ಕುರಿನೂ ಕೂಡ ಸಾಕಿದ್ದಾರೆ ಜಾಲರಿ ಮಾಡ್ಕೊಂಡು ಮನೆ ಹತ್ರ. ಇವಾಗೆಲ್ಲ ಇದೇ ಥರ ಕ್ರೇಜ್ ಆಗ್ಬಿಟ್ಟೈತೆ ಆಡು ಕುರಿ ಸಾಕೋದು. ಅದೇ ಥರ ಹಸು ಕೂಡ ಐತೆ ನೋಡಿ, ಮನೆ ಹತ್ರ ಹಸು ಕೂಡ ಸಾಕಿದ್ದಾರೆ. ಒಂದು 7-8 ಹಸು ಸಾಕಿದ್ದಾರೆ ಮನೆ ಹತ್ರ ನೋಡಿ.
ನೋಡಿ, ಕೋಳಿ ಕೂಡ ಸಾಕಿದ್ದಾರೆ ನೋಡಿ ಮನೆ. ನೋಡಿ, ಕೋಳಿ ಕೂಡ ಸಾಕಿದ್ದಾರೆ ಮನೆ ಹತ್ರ. ಅದೇ ಥರ ಹಸುಗಳು ಕೂಡ ಸಾಕಿದ್ದಾರೆ ಮನೆ ಹತ್ರ. ಅದೇ ಥರ ಉಲ್ಮೆದನ್ನು ಕೂಡ ಗುಡ್ಡೆ ಹಾಕಿದ್ದಾರೆ. ಪಕ್ಕದಲ್ಲಿ ಕಬ್ಬು ಐತೆ ನೋಡಿ, ತೆಗು ಮರ ಐತೆ. ಹಿಂದೆ ಆಲ ಮನೆ ಐತೆ, ಇವಾಗ ಮನೆ ಆಗೈತೆ ನೋಡಿ ಇದು. ನೋಡಿ, ಅಕ್ಕ ಹೂ ಕಟ್ತಾ ಇದ್ದಾರೆ ನೋಡಿ. ಅದೇ ಥರ ಅಣ್ಣದಿರು ನಿಂತಿದ್ದಾರೆ, ನಮ್ಮ ರೈತರು ನಿಂತಿದ್ದಾರೆ ನೋಡಿ. ಅಲ್ಲೊಬ್ರು ದಾಸಪ್ಪ ಅಂತ ಒಬ್ಬರು ಪಂಚಾಯತ್ ನಿಂತಿದ್ದಾರೆ ನೋಡಿ. ಯಾವ ಥರ ಐತೆ ಅಂತ ಊರು ಇನ್ಮೇಲೆ ತೋರಿಸ್ತೀನಿ ನೋಡಿ, ಊರು ಯಾವ ಥರ ಐತೆ ಅಂತ. ಚೀರನಹಳ್ಳಿ ಗ್ರಾಮ ಇದೇ ಎಂಟ್ರೆನ್ಸು. ಅದೇ ಥರ ಈ ಊರಲ್ಲಿ ಒಳ್ಳೆ ತುಂಬ ಸಖತ್ತಾಗೈತೆ ಊರಂತೂ. ಬರಬೇಕು ಒಂದು ಟ್ರಿಪ್. ನಮ್ಮ ಕಲಾವಿದರು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಬನ್ನಿ. ನಮ್ಮ ಕಲಾವಿದರು ಈ ಊರಲ್ಲಿ ಒಳ್ಳೆ ಲ್ಯಾಂಡ್ಸ್ಕೇಪ್ ಮಾಡಿ ಬಂದು ತುಂಬ ಸಖತ್ತಾಗೈತೆ ನಿಜವಾಗ್ಲೂ ಊರಂತೂ. ಚೀರನಹಳ್ಳಿ ಗ್ರಾಮ ಬರಬೇಕು, ಬನ್ನಿ ಎಲ್ರೂ. ನೋಡಿ, ಅದೇ ಥರ ಉಲ್ಮೆದ ಕೂಡ ಗುಡ್ಡೆ ಹಾಕಿದ್ದಾರೆ ಪಕ್ಕದಲ್ಲಿ, ಬನ್ನಿ. ನೋಡಿ ಫ್ರೆಂಡ್ಸ್, ನಮ್ಮ ರೈತರು ಮನೆ ಹತ್ರ ಇಲ್ಲೂ ಕೂಡ ಹಸ ಸಾಕಿದ್ದಾರೆ, ಹುಲ್ಗುಡ್ಡೆ ಹಾಕಿದ್ದಾರೆ. ಇದು ಸುಗ್ಗಿ ಕಾಲ, ಸಂಕ್ರಾಂತಿ ಹಬ್ಬದ ಕಾಲ ಇದು. ಸಂಕ್ರಾಂತಿ ಹಬ್ಬ ಇನ್ನು 15, ಇನ್ನೊಂದು 10 ದಿವಸ ಐತೆ ನೋಡಿ. ಅದೇ ಥರ ಒಳ್ಳೊಳ್ಳೆ ಮರಗಳು ನೆಟ್ಟಿದ್ದಾರೆ, ಒಳ್ಳೆ ಹಣ್ಣು ಗಿಡಗಳು ನೆಟ್ಟಿದ್ದಾರೆ ನಮ್ಮ ರೈತರು, ಚೀರನಹಳ್ಳಿ ಗ್ರಾಮ ರೈತರು ಮನೆ ಹತ್ರ. ಬನ್ನಿ ಒಂದು ಟ್ರಿಪ್ಪು. ನಮ್ಮ ಕಲಾವಿದರು ಯಾವುದೋ ಕಾರಣಕ್ಕೂ ತಪ್ಪಿಸ್ಕೋಬೇಡಿ. ಒಳ್ಳೆ ಲ್ಯಾಂಡ್ಸ್ಕೇಪ್ ಮಾಡಿ, ಒಳ್ಳೊಳ್ಳೆ ಪ್ಲೇಸ್ ಐತೆ ಇಲ್ಲಿ, ಒಳ್ಳೆ ಲೊಕೇಶನ್ ಸಿಗ್ತದೆ ಚೀರನಹಳ್ಳಿ ಗ್ರಾಮದಲ್ಲಿ. ಒಂದು ಶೂಟಿಂಗ್ನೇ ಮಾಡ್ಬೋದು, ಒಂದು ಫಿಲಮ್ ಶೂಟಿಂಗ್ನೇ ಮಾಡ್ಬೋದು. ಒಳ್ಳೊಳ್ಳೆ ಲೊಕೇಶನ್, ಒಳ್ಳೊಳ್ಳೆ ಜಾಗಗಳು ಐತೆ ಈ ಊರಲ್ಲಿ. ಬನ್ನಿ ಒಂದು ಟ್ರಿಪ್ಪು, ಮಿಸ್ ಮಾಡ್ಕೋಬೇಡಿ. ನೋಡಿ ಯಾವ ಥರ ಐತೆ ಅಂತ ನೋಡಿ. ಅದೇ ಥರ ಒಳ್ಳೆ ಮನೆಗಳು ಕಟ್ಟಿದ್ದಾರೆ ನೋಡಿ. ಹಳ್ಳಿಕಾರ್ ದನಗಳು ಕೂಡ ಸಾಕಿದ್ದಾರೆ ಮನೆ ಹತ್ರ ನೋಡಿ. ಮಂಗಳೂರಂಚು ಮನೆ ಇದು, ತೊಟ್ಟಿ ಮನೆಗಳು ಇವೆಲ್ಲ ಇವು ನಮ್ಮ ತಾತ ಮುತ್ತಾತಿರು ಕಟ್ಟಿರುವಂಥ ಮನೆಗಳು ಇವು. ಅದೇ ಥರ ನಮ್ಮ ಅಣ್ಣ, ನಮ್ಮ ಚಿಕ್ಕಪ್ಪರೊಬ್ಬರು ಒಳಗಡೆ ಅಂಗಡಿ ಮಡಿಕ ಕುಂತಾರ ನೋಡಿ. ಬೇಬಿ ಕೂಡ ನಿಂತಿದ್ದಾರೆ ನೋಡಿ, ಬೇಬಿ ನೋಡಿ. ನಾಯಿ ಕೂಡ ಸಾಕಿದ್ದಾರೆ ಮನೆ ಹತ್ರ. ಇಲ್ಲೂ ನೋಡಿ ಮಂಗಳೂರಂಚು ಮನೆ ಇವು, ನಮ್ಮ ತಾತ ಮುತ್ತಾತಿರು ಕಟ್ಟಿರುವಂಥ ಮನೆಗಳು ಇವೆಲ್ಲ. ಒಂದು ಟ್ರಿಪ್ ನೋಡಿ ಯಾವ ಥರ ಐತೆ ಅಂತ ನೋಡಿ. ಒಳ್ಳೆ ತೊಟ್ಟಿ ಮನೆಗಳು ಇವು, ತುಂಬ ಸಖತ್ತಾಗೈತೆ ಮನೆ ಅಂತೂ, ಅದ್ಭುತ ಆಗೈತೆ ನೋಡಿ ಯಾವ ಥರ ಐತೆ ಅಂತ. ಮನೆ ಮುಂದ್ಗಡೆ ಏನೆಲ್ಲ ಒಂದು ಬೆಳೆದಾರೆ ಅಂತ ನೋಡಿ. ನಮ್ಮ ಅಕ್ಕರೊಬ್ಬರು ಇಲ್ಲಿ ಪಾತ್ರೆ ಹಿಡ್ಕೊಂಡು ನಿಂತಾರೆ ಬೆಳಗುಕ್ಕೆ ನೋಡಿ. ಅವರವೇ ಇವು ದನ, ಹಳ್ಳಿಕಾರ್ ದನಗಳು ನೋಡಿ, ತುಂಬ ಸಖತ್ತಾಗೈತೆ ನೋಡಿ. ಆರೆಂಜ್ ಕಲರ್ ಬಟ್ಟೆನೂ ಕೂಡ ಕಟ್ಟಿದ್ದಾರೆ. ಇವಾಗ ಕೊಂಬೋರ್ಸಾರೆ, ಸಂಕ್ರಾಂತಿ ಹಬ್ಬಕ್ಕೆ ರೆಡಿ ಮಾಡ್ತಾವ್ರೆ ನೋಡಿ ಯಾವ ಥರ ಐತೆ ಅಂತ ನೋಡಿ. ಈ 2 ರೂಪಾಯಿ ಬಂದವು, ತುಂಬ ಸಖತ್ತಾಗೈತೆ. ಒಂದೇ ಮುಖ ಎರಡಕ್ಕೂ ನೋಡಿ.
ಮನೆ ಮುಂದ್ಗಡೆ ಆಡು ಕೂಡ ಸಾಕಿದ್ದಾರೆ ನೋಡಿ, ಯಾವ ಥರ ಐತೆ ಅಂತ ದನಗಳು, ಹಳ್ಳಿಕಾರ್ ದನಗಳು ತುಂಬ ಸಖತ್ತಾಗೈತೆ. 1.80 ಆಗಿದಾವಂತೆ, ತುಂಬ ಸಖತ್ತಾಗೈತೆ. 1,80,000 ನೋಡಿ. ಬೇಕು ಅಂದ್ರೆ ಬನ್ನಿ, ಬೇಕಾರೆ ಕೊಡ್ಸೋಣ ಬೇಕಾರೆ. ನೋಡಿ, ಎರಡು ಒಂದೇ ಥರ ಮುಖ, ಒಂದೇ ಕೂಟ ನೋಡಿ, ತುಂಬ ಸಖತ್ತಾಗೈತೆ. ಬನ್ನಿ ನೋಡಿ, ಅದೇ ಥರ ಕೋಳಿ ಕೂಡ ಸಾಕಿದ್ದಾರೆ ನೋಡಿ ಮನೆ ಹತ್ರ. ನೋಡಿ, ಅಲ್ಲೊಬ್ರು ನಮ್ಮ ರೈತರು ಸೀಮೆ ಹುಲ್ಲು ಹೊತ್ಕೊಬತ್ತಾವ್ರೆ, ತಲೆ ಮ್ಯಾಗ ಮಡಿಕೊಂಡು. ಗದ್ದೆಗೆ ಹೋಗಿದ್ರು, ಆದರೂ ಸೀಮೆ ಹುಲ್ಲು ತಗೊಬತ್ತಾವ್ರೆ ನೋಡಿ. ಒಳ್ಳೆ ಲ್ಯಾಂಡ್ಸ್ಕೇಪ್ ಮಾಡ್ಬೋದು, ಬರಬೇಕು ನಮ್ಮ ಕಲಾವಿದರು. ದಯವಿಟ್ಟು ಈ ಊರಿಗೆ ಬನ್ನಿ, ಒಳ್ಳೆ ಲ್ಯಾಂಡ್ಸ್ಕೇಪ್ ಮಾಡಿ, ಒಳ್ಳೊಳ್ಳೆ ಪ್ಲೇಸ್ ಐತೆ ಚೀರ್ನಹಳ್ಳಿ ಗ್ರಾಮದಲ್ಲಿ. ನಮ್ಮ ಚೀರ್ನಹಳ್ಳಿ ಗ್ರಾಮದ ನಮ್ಮ ರೈತರಿಗೆ ನಮ್ಮ ಕಡೆಯಿಂದ thanks. ತುಂಬ ಸಖತ್ತಾಗ ದನಗಳು ಕಟ್ಟಿದ್ದಾರೆ, ಹಳ್ಳಿಕಾರ್ ದನಗಳ. ನೋಡಿ, ಇವ್ರ ತಾತ ಮುತ್ತಾತ ಕಾಲದಿಂದನೂ ದನಗಳು ಕಟ್ಕೊಬತ್ತಾ ಇದ್ದಾರೆ. ಇದೇ ಥರ ಮುಂದಕ್ಕೂ ಇದೇ ಥರ ಕಟ್ಟಲಿ. ನಮ್ಮ ಚೀರ್ನಹಳ್ಳಿ ಗ್ರಾಮದ ರೈತರಿಗೆ ಆ ದೇವರು ವೀರಾಂಜನೇಯ ಸ್ವಾಮಿ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಗೆ ಕೇಳ್ಕೊಳ್ಳೋಣ. ನೋಡಿ, ಇವರೇ ನೋಡಿ ತಮ್ಮೇಗೌಡರು ಅಂತ, ತಮ್ಮಣ್ಣ ಅಂತ ಇವ್ರ ಹೆಸರು. ಇವರೇ ನಮ್ಮ ಚೀರ್ನಹಳ್ಳಿ ಗ್ರಾಮದ ರೈತರು. ನೋಡಿ, ಇವರವೇ ದನ ಇವು, ಹಳ್ಳಿಕಾರ್ ದನಗಳು. ನೋಡಿ, ತುಂಬ ಎರಡು ಒಂದೇ ಕೂಟ, ಒಂದೇ ಮುಖ, ಒಂದೇ ಬಣ್ಣ. ಬನ್ನಿ ಒಂದು ಟ್ರಿಪ್ ನೋಡೂರಿ. ಹಾಂ, ಸಂಕ್ರಾಂತಿ ಹಬ್ಬಕ್ಕೆ ಇವ್ರ ತಾತ, ಇವ್ರ ತಂದೆ, ಇವ್ರ ತಾತ ಎಲ್ಲ ಕಟ್ತಿದ್ರು ದನವ. ಇವರು ಕೂಡ ಅದೇ ಥರ ಕಟ್ತಾವ್ರೆ ಚೀರ್ನಹಳ್ಳಿ ಗ್ರಾಮದಲ್ಲಿ. ಬನ್ನಿ ನೋಡಿ. ನೋಡಿ, ಗದ್ಗೋಗಿದ್ರು ಇಷ್ಟಂಟ ನಮ್ಮ ತಮ್ಮೇಗೌಡರು. ನಮ್ಮ ತಮ್ಮೇಗೌಡರು ನಮ್ಮ ರೈತರಿಗೆ ನಮ್ಮ ಕಡೆಯಿಂದ thanks, ಧನ್ಯವಾದಗಳು ನಿಜಗ್ಲೂ. ನೋಡಿ, ಇವಾಗ ಬಂದು ಜಗ್ಲಿ ಮ್ಯಾಗ ಕುತ್ಕೊಂಡ್ರು ನಮ್ಮ ರೈತರು. ಅದೇ ಥರ ನಮ್ಮ ರೈತರು ಇಲ್ಲೂ ಕೂಡ ಹಸುಗಳು ಸಾಕಿದ್ದಾರೆ. ಇಪ್ಪೆ ಮರ ಇದು ನೋಡಿ, ಅಂದಾಗಾಲದ್ದು ನಮ್ಮ ತಾತ ಮುತ್ತಾತರ ಕಾಲದ್ದು ಇಪ್ಪೆ ಮರ ನೋಡಿ. ಅಲ್ಲೂ ಕೂಡ ಮನೆ ಮುಂದ್ಗಡೆ ನುಗ್ಗೆ ಗಿಡ, ಗಸಗಸೆ ಗಿಡ, ಹಳ್ಳಿ ಗಿಡ ನೋಡಿ, ಪ್ರತಿಯೊಂದು ನೆಟ್ಟಿದ್ದಾರೆ, ಸಾಕಿದ್ದಾರೆ ನೋಡಿ. ಅದೇ ಥರ ಕೋಳಿಗಳು ಮೇಯ್ತಾವೆ ಅಲ್ಲಿ ನೋಡಿ. ನಮ್ಮ ಚೀರ್ನಹಳ್ಳಿ ಗ್ರಾಮದಲ್ಲಿ ಹೆಚ್ಚು ಜನಸಂಖ್ಯೆ ಐತೆ. ನಮ್ಮ ಚೀರ್ನಹಳ್ಳಿ ಗ್ರಾಮದಲ್ಲಿ ಹೆಚ್ಚು ಜನಸಂಖ್ಯೆ ಐತೆ. ಆದ್ರೂ ಈ ಊರಲ್ಲಿ ಒಂದು ಆಸ್ಪತ್ರೆ ಇಲ್ಲ, ಒಂದು ಪೊಲೀಸ್ ಸ್ಟೇಷನ್ ಇಲ್ಲ. ಏನೇ ಒಂದು ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೂ ನಾವು ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ದೂರಕ್ಕೆ ಹೋಗ್ಬೇಕು, ಒಂದು 7-8 ಕಿಲೋಮೀಟ್ರ್ ದೂರಕ್ಕೆ ಹೋಗ್ಬೇಕು ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೂ. ದಯವಿಟ್ಟು ಒಂದು ಆಸ್ಪತ್ರೆಯ ಕಲ್ಪಿಸ್ಕೊಡ್ಬೇಕು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನ ಭಾಗ್ಯ ಎಲ್ಲ ಭಾಗ್ಯನೂ ಕೊಡ್ತಾವ್ರೆ. ಈ ಗ್ರಾಮ ಪಂಚಾಯತಿಯವರು ಏನೂ ಇದು ಮಾಡ್ತಾಯಿಲ್ಲ ನೋಡಿ. ಎಲ್ಲ ಭಾಗ್ಯನೂ ಕೊಟ್ಟರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ನಿಜಕ್ಕೂ ನಮ್ಮ ಹಳ್ಳಹಳ್ಳಿಲಿ ಒಂದು ಆಸ್ಪತ್ರೆಗಳು ನಿರ್ಮಾಣ ಮಾಡಿದ್ರೆ ಅದರಿಂದ ನಮ್ಮ ಜನಗಳಿಗೆ ತುಂಬ.
ತುಂಬ ಸಂತೋಷವಾದ ಸುದ್ದಿ ನಮ್ಮ ರೈತರಿಗೆ. ಯಾಕೆ ಅಂದರೆ ಬೇರೆ ಕಡೆ ಹೋಗೋದ, ಇಲ್ಲೇ ತೋರಿಸ್ಕೊಂಡ್ರೆ ಇಲ್ಲೇ ತೋರಿಸ್ಕೋಬೋದು ಊರಲ್ಲಿದ್ದರೆ ಆಸ್ಪತ್ರೆ. ದಯವಿಟ್ಟು ಇದೊಂದು ಆಸ್ಪತ್ರೆ ಎಲ್ಲ ಹಳ್ಳಿಗಳಿಗೂ ಅದೇ ಅವ್ಯಾವ ಗ್ರಾಮಗಳಲ್ಲಿ ಆಸ್ಪತ್ರೆ ನಿರ್ಮಾಣ ಮಾಡಬೇಕು. ಮೊದಲು ನೀವು ಮಾಡುವಂಥ ಕೆಲಸ ನೋಡಿ ಯಾವ ಥರ ಐತೆ ಅಂತ ಊರು. ಇದೇ ನೋಡಿ ಚೀರನಹಳ್ಳಿ ಗ್ರಾಮ. ನೋಡಿ ಯಾವ ಥರ ಐತೆ ಅಂತ. ಅಲ್ಲೂ ಕೂಡ ಮನೆ ಹತ್ರ ಮಕ್ಳುಗಳು ಆಟ ಆಡ್ತಾವ್ರೆ. ಎಮ್ಮೆ, ದನ, ಆಡು, ಕುರಿ ಪ್ರತಿಯೊಂದು ಸಾಕಾರ ನಮ್ಮ ಚೀರನಹಳ್ಳಿ ಗ್ರಾಮದ ರೈತರು. ನೋಡಿ ಯಾವ ಥರ ಐತೆ ಅಂತ ಬೀದಿ ತುಂಬ ಸಖತ್ತಾಗೈತೆ. ಬೀದಿಗಳು ಒಂದಕ್ಕೊಂದು ಮೀರಿಸ್ತವೆ. ಕೈಯಂಚು ಮನೆ, ಮಣ್ಣಿನ ಮನೆಗಳು ನೋಡಿ ತುಂಬ ಸಖತ್ತಾಗೈತೆ. ಬರಬೇಕು ಚೀರನಹಳ್ಳಿ ಗ್ರಾಮಕ್ಕೆ, ಒಂದು ಟ್ರಿಪ್ ಭೇಟಿ ಕೊಡಿ ಬಂದು, ತುಂಬ ಸಖತ್ತಾಗೈತೆ. ಅದೇ ಥರ ನೋಡಿ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರು, ಸರ್ವೇ ವಿಶ್ವೇಶ್ವರಯ್ಯ, ಡಾಕ್ಟರ್ ಸರ್ವೇ ವಿಶ್ವೇಶ್ವರಯ್ಯ. ನೋಡಿ ಸ್ಟೇಜ್ ಇದು. ನೋಡಿ ಯಾವ ಥರ ನಮ್ಮ ಚೀರನಹಳ್ಳಿ ಗ್ರಾಮದಲ್ಲಿ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರು ಹಾಗೂ ಡಾಕ್ಟರ್ ಸರ್ವೇ ವಿಶ್ವೇಶ್ವರಯ್ಯನವರನ್ನು ಪೂಜೆ ಮಾಡ್ತಾರೆ. ನೋಡಿ ಇವರು ನಮಗೆ ಅನ್ನ ಕೊಟ್ಟಂಥ ದೇವರು, ನೀರು ಕೊಟ್ಟಂಥ ದೇವರು. ನೋಡಿ ತುಂಬ ಸಖತ್ತಾಗೆ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರು, ಸರ್ವೇ ವಿಶ್ವೇಶ್ವರಯ್ಯನವರು ಇಬ್ಬರನ್ನೂ ಕಲ್ಲಿಂದ ಒಂದು ಶಿಲೆ ಮಾಡಿ ತಂದು ಕೂರಿಸಿ ಪೂಜೆ ಮಾಡ್ತಾಯಿದ್ದೇವೆ ನಾವು ಚೀರನಹಳ್ಳಿ ಗ್ರಾಮದ ರೈತರು. ಅದೇ ಥರ ಇದು ಬಸ್ ಸ್ಟ್ಯಾಂಡು, ಚೀರನಹಳ್ಳಿ ಗ್ರಾಮದ ಬಸ್ ಸ್ಟ್ಯಾಂಡ್ ಇದು. ನೋಡಿ ನೋಡಿ ಚೀರನಹಳ್ಳಿ ಗ್ರಾಮದ ಬಸ್ ಸ್ಟ್ಯಾಂಡ್ ಇದು ತುಂಬ ಸಖತ್ತಾಗೈತೆ ನೋಡಿ. ಇಲ್ಲಿ ಕುಂತಿರುವಂಥರೆಲ್ಲರೂ ನಮ್ಮ ರೈತರು ಮಕ್ಕಳೇ ಇವರು. ನೋಡಿ ಯಾವ ಥರ ಕುಂತಾರೆ ಅಂತ. ಒಬ್ರು ಮಲ್ಗಾರೆ, ಒಬ್ರು ಕುಂತಾರೆ ನೋಡಿ. ಓದ್ತಿದ್ದಂಥ ಶಾಲೆ ಇದು, ಸರ್ಕಾರಿ ಶಾಲೆ. ನೋಡಿ ಚೀರನಹಳ್ಳಿ ಗ್ರಾಮದ ಶಾಲೆ ಇದು, ದಕ್ಷಿಣ ವಲಯ. ನೋಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚೀರನಹಳ್ಳಿ, ದಕ್ಷಿಣ ವಲಯ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆಗೆ ಸೇರಿರುವಂಥ ಊರು ಇದು ಶಾಲೆ. ನೋಡಿ ಅದೇ ಥರ ನಮ್ಮ ಸ್ಕೂಲಲ್ಲಿ ಮಕ್ಕಳು ನೋಡಿ ಸಾಲಾಗಿ ಕಂಬಗಳವೆ. ಅದೇ ಥರ ಮಕ್ಕಳುಗಳು ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಕುತ್ಕೊಂಡು ಸ್ಟೇಜ್ ಮೇಲೆ. ನೋಡಿ ಟ್ಯಾಂಕಿ ಕೂಡ ಐತೆ, ನೀರಿನ ಟ್ಯಾಂಕಿ, ವಾಟರ್ ಟ್ಯಾಂಕ್. ನೋಡಿ ತುಂಬ ಸಖತ್ತಾಗೈತೆ ನೋಡಿ. ಅದೇ ಥರ ಒಳ್ಳೊಳ್ಳೆ ಚಿತ್ರಗಳು ಬರಿಬೇಕು, ಇನ್ನೂ ಬರೆದಿಲ್ಲ, ಬರೆಯೋಣ ಒಂದು ಟ್ರಿಪ್ಪು. ನೋಡಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದು. ನೋಡಿ ತುಂಬ ಸಖತ್ತಾಗಿ ಬಿಡಿಸಿದ್ದಾರೆ ನಮ್ಮ ಕಲಾವಿದರು ವೀರಾಂಜನೇಯಂದು ಭಾವಚಿತ್ರವ. ನೋಡಿ ನೋಡಿ, ರಾಮನ ದೇವಸ್ಥಾನ ಇದು, ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ನೋಡಿ, ತುಂಬ ಸಖತ್ತಾಗೈತೆ. ಇವತ್ತಿನ ಕಾಲದಲ್ಲ, ಅವತ್ತಿನ ಕಾಲದ್ದು, ನಮ್ಮ ತಾತ ಮುತ್ತಾತಿರು ಕಟ್ಟಿಸಿರುವಂಥ ಕಾಲದ್ದು ಇದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ, ತುಂಬ ಸಖತ್ತಾಗೈತೆ. ಬರಬೇಕು, ಬನ್ನಿ ಊರಿಗೆ ಬಂದ್ಬಿಟ್ಟು ಒಂದು ಟ್ರಿಪ್ಪು ಭೇಟಿ ಕೊಡಿ, ಒಂದು ಟ್ರಿಪ್ಪು ಬನ್ನಿ. ನೋಡಿ, ಕೈಯಂಚು ಮನೆ ಇವು. ಕೈಯಂಚು ಮನೆಗಳು ತುಂಬ ಸಖತ್ತಾಗೈತೆ. ಅರ್ಧ ಮಂಗಳೂರು ಹಂಚು, ಅರ್ಧ ಕೈಯಂಚು. ಹಿಂದೆ ಎಲ್ಲ ಕೈಯಂಚೆ ಇತ್ತು, ಇವಾಗ ಅರ್ಧ ಮಂಗಳೂರು ಹಂಚು ಮಾಡಿಸ್ಕೊಂತಾರೆ. ಇದು ಇಟ್ಕೆ ಗೋಡೆ ನೋಡಿ, ತುಂಬ ಸಖತ್ತಾಗೈತೆ. ಇದು ದೊಡ್ಡ ಮನೆನೇ, ಒಳಗಡೆ ತುಂಬ ಸಖತ್ತಾಗೈತೆ. ಎಂಟು ಕಂಬದ ಮನೆ, ಮಂಗಳೂರು ಹಂಚು ಮನೆ. ನೋಡಿ, ಯಾವ ಥರ ಹಳೆಯ ಮನೆಗಳು ಇವು. ನಮ್ಮ ಅತ್ತೆ ಒಬ್ಬರು ಕುಗ್ತಿದಾರೆ ಬಟ್ಟೆಯ. ನೋಡಿ ನೋಡಿ, ಮಾದೇವಣ್ಣ ಅಂತ ನಮ್ಮ ರೈತರು, ಚೀರನಹಳ್ಳಿ ಗ್ರಾಮದ ರೈತರು. ನೋಡಿ, ಯಾವ ಥರ ಹಸ ಹಿಡ್ಕೊಂಡು ಗದ್ಗೋಯ್ತವ್ರೆ ಕುಡ್ಲು ತಗೊಂಡು. ನೋಡಿ, ಮಾದೇವಣ್ಣ ಅಂತ ಇವ್ರ ಹೆಸರು, ಮಾಧವಯ್ಯ ಅಂತ. ತುಂಬ ಸಖತ್ತಾಗ ಹಸ ಹಿಡ್ಕೊಂಡು ಗದ್ದಾಗ ಇಟ್ಕೊಂಡು ಹೋಯ್ತಾ ಇದ್ದಾರೆ ನಿಜಗ್ಲೂ ಮೀಸುಕ್ಕೆ. ನೋಡಿ ನೋಡಿ, ನಮ್ಮ ಚೀರನಹಳ್ಳಿ ಗ್ರಾಮದಲ್ಲಿ ಹೆಚ್ಚಾಗಿ ಜನಸಂಖ್ಯೆ ಕಂಡುಬರ್ತದೆ ಈ ಊರಲ್ಲಿ. ಚಿಕ್ಕ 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 ಪಾಪುಗಳು ತವಿಂದ 80 ವರ್ಷ 90 ವರ್ಷ ಗಂಟ ಇರುವರೆಗೂ, 80 ವರ್ಷ 90 ವರ್ಷ ಗಂಟನೂ ಸುಮಾರು ಒಂದು 6ರಿಂದ 7 ಸಾವಿರ ನಮ್ಮ ರೈತರು ಇಲ್ಲಿ ಕಂಡುಬರ್ತಾರೆ. ಆದರೂ ಈ ಊರಲ್ಲಿ ಒಂದು ಆಸ್ಪತ್ರೆ ಇಲ್ಲ ಕರೆಕ್ಟಾಗಿ, ಒಂದು ಪೊಲೀಸ್ ಸ್ಟೇಷನ್ ಇಲ್ಲ ಈ ಊರಲ್ಲಿ, ಚೀರನಹಳ್ಳಿ ಗ್ರಾಮದಲ್ಲಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಸ್ಪತ್ರೆಗೆ, ಈ ಊರಲ್ಲಿ ಒಂದು ಆಸ್ಪತ್ರೆ ಕಟ್ಟಿಸ್ಕೊಡ್ಬೇಕಂತ ನಾವು ನಿಮ್ಮ ತಾವು ಕೇಳ್ಕೊತಾ ಇದ್ದೀವಿ. ನಮ್ಮೂರು ಒಂದೇ ಅಲ್ಲ, ನಮ್ಮ ರೈತರ ಊರು ಎಲ್ಲೆಲ್ಲವೇ ದೊಡ್ಡ ದೊಡ್ಡ ಊರುಗಳು, ಅಲ್ಲೆಲ್ಲ ಒಂದೊಂದು ಆಸ್ಪತ್ರೆ ಆಗಬೇಕು, ಸರ್ಕಾರಿ ಆಸ್ಪತ್ರೆಗಳು ದಯವಿಟ್ಟು ಕಲ್ಪಿಸ್ಕೊಡಿ. ಯಾಕೆಂದರೆ ಕೊರೋನಾ ಅಂತ ಒಂದು ರೋಗ ಬಂದಿತ್ತು, ಎಲ್ಲೂ ಹೋಗೋಕ್ಕಾಗ್ಲಿಲ್ಲ ನಮ್ಮ ರೈತರು. ಅದೇ ಥರ ಇನ್ನೂ ಒಂದು ದೊಡ್ಡ ರೋಗ ಬಂದ್ಬಿಡ್ಬೋದು. ಅದಕ್ಕಿಂತ ಕೊರೋನಾ. ಇವಾಗ ಭಾಗ 1 ಅಂತ ಬಂತು ಕೊರೋನಾ, ಭಾಗ 4 ಬರ್ಬೋದು ಅವಾಗ ಕೊರೋನಾ ಅನ್ನೋದು. ಆವಾಗ ಇನ್ನೂ ತೊಂದರೆ ಆಗೋಯ್ತದೆ. ದಯವಿಟ್ಟು ಅವೇ ನಮ್ಮ ಎಲ್ಲ ಹಳ್ಳಿಗಳಲ್ಲಿ, ಮಂಡ್ಯ ಜಿಲ್ಲೆ ಸೇರಿರುವಂಥ ಎಲ್ಲ ಹಳ್ಳಿಗಳಲ್ಲೂ ಒಂದೊಂದು ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ ಅದೇ ಊರಲ್ಲಿದ್ದರೆ ನಮ್ಮ ಗ್ರಾಮದ ರೈತರಿಗೆ ಎಲ್ಪ್ ಆಯ್ತದೆ. ಈ ಬೇರೆ ಕಡೆ ಎಲ್ಲೂ ಹೋಗಿ ತೋರ್ಸೋಕ್ಕಾಗೋದು, ಹೋಗೋಕ್ಕಾಗಲ್ಲ. ಅವಾಗ ಅದೇ ಊರಲ್ಲಿ ಎಲ್ಪ್ ಆಯ್ತದೆ ಅವ್ಯಾವ ಗ್ರಾಮದ ರೈತರಿಗೆ. ದಯವಿಟ್ಟು ಕಟ್ಟಿಸ್ಕೊಡ್ಬೇಕು ಸರ್ಕಾರಿ ಆಸ್ಪತ್ರೆಯ. ನೋಡಿ, ನಮ್ಮ ಚೀರನಹಳ್ಳಿ ಗ್ರಾಮದ ರೈತರಿಗೆ ನಮ್ಮ ಕಡೆಯಿಂದ thanks, ಧನ್ಯವಾದಗಳು.